ನಮಸ್ತೆ, ನಾನಿವತ್ತು ಒಂದು ಔಷಧಿಯ ಗಿಡವನ್ನ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಕಮ್ಯುನಿಸ್ಟ್ನದ್ದು ಗಿಡ ಅಂತ ಹೇಳಿ. ನೋಡಿ, ಈ ರೀತಿ ಇದೆ, ದೊಡ್ಡ ಎಲೆಗಳನ್ನ ಹೊಂದಿಕೊಂಡಿದೆ. ಇದರಲ್ಲಿ ಹೂಗಳು ಕೂಡ ಆಗತ್ತೆ. ನೋಡಿ, ಇದರಲ್ಲಿ ಹೂಗಳಿವೆ, ಈ ರೀತಿಯ ಹೂಗಳನ್ನು ಹೊಂದಿದೆ. ಇದರ ಹೂ ಈ ಪರಿಸರದಲ್ಲಿ ಮತ್ತೆ ಬಿದ್ದುಕೊಂಡು ಈ ರೀತಿ ಬೀಜಗಳಿವೆ ನೋಡಿ. ಈ ಬೀಜಗಳಿಂದಾಗಿ ಮತ್ತೆ ಈ ಗಿಡಗಳು ಹೆಚ್ಚೆಚ್ಚಾಗ್ತವೆ. ಇದರ ಉಪಯೋಗ ಏನು ಅಂತ ಹೇಳ್ತೇನೆ ನಾನೀಗ. ನಮ್ಮ ತೋಟದಲ್ಲಿ ನಾವೀಗ ಕೆಲಸ ಮಾಡುವಾಗ ಯಾವುದಾದ್ರೂ ಕತ್ತಿ, ಹಾರೆ ಅಥವಾ ಕಲ್ಲು ಏನಾದ್ರೆ ತಾಗ್ಲಿಕ್ಕೆ ಚಾನ್ಸ್ ಇರುತ್ತೆ. ಹಾಗೇನ್ ಮಾಡಬೇಕು, ಈ ರೀತಿಯ ಎಲೆಗಳನ್ನು ತಗೊಂಡು ಜಜ್ಜಬೇಕು. ಚೆನ್ನಾಗಿ ಜಜ್ಜಿ ಅದರಿಂದ ಬರುವಂಥ ರಸವನ್ನು ಆ ಜಾಗೆಗೆ ಹಚ್ಚಬೇಕು. ಆಗ ನಮಗೆ ಬೇಗ ಈ ಒಂದು ಗುಣ ಆಗುವುದನ್ನ ನಾವು ಕಾಣ್ಬೋದು. ಅಂದ್ರೆ ಬೇಗ ಒಂದು ದಿವಸದಲ್ಲೇ ಅದು ಒಣಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವತ್ತು ನನಗೆ ಸ್ವಲ್ಪ ಒಂದು ಬಲ್ಲೆಯಿಂದ ಸ್ವಲ್ಪ ಕಾಲಿಗೆ ತಾಗಿದೆ, ಅದಕ್ಕೆ ಈ ಔಷಧಿಯನ್ನು ಉಪಯೋಗಿಸ್ತೇನೆ. ನೋಡಿ, ಈ ರೀತಿಯಲ್ಲಿ ಎಲೆಯನ್ನು ಚೆನ್ನಾಗಿ ಗುದ್ದಬೇಕು. ಈ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ಕೈಯಿಂದ ಹಿಸುಕಿದ್ರೂ ಆಗ್ತದೆ. ಎಲೆಗಳನ್ನು, ತುದಿ ಎಲೆಗಳನ್ನು ತಗೊಂಡು ಈ ರೀತಿ ಹಿಚ್ಕಬೇಕು. ನೋಡಿ, ಇದೆಲ್ಲ ಹಳ್ಳಿಯಲ್ಲಿ ಉಪಯೋಗಿಸುವಂತ ಒಂದು ವಿಧಾನ. ನೋಡಿ, ಈಗ ಈ ಎಲೆಯಿಂದ ಸ್ವಲ್ಪ ರಸ ಬರ್ಲಿಕ್ಕೆ ಪ್ರಾರಂಭ ಆಯ್ತು. ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ರಸ ಬರ್ತಾ ಉಂಟು. ನೋಡಿ ನೋಡಿ ರಸ ನೋಡಿ. ಈ ರಸವನ್ನು ನಾವು ಈಗ ಹಚ್ಚಲಿಕ್ಕೆ ಇರೋದು. ನೋಡಿ, ಈ ರೀತಿಯ ನೀರನ್ನು ತೆಗೆದು ನಮ್ಮ ಕಾಲಿಗೆ ನೋಡಿ, ಇದು ನನಗೆ ತಾಗಿದಂತ ಒಂದು ಬರೆ, ಒಂದು ಕಾಲಿಗೆ ತಾಗಿದೆ. ಅದಕ್ಕೆ ಈ ರಸವನ್ನು ಹೀಗೆ ಹಚ್ತೇನೆ. ಆ ಹೀಗೆ ಹಚ್ಚಿದ್ರೆ ಎರಡೇ ದಿವಸದಲ್ಲಿ ಈ ಗಾಯ ಗುಣ ಆಗ್ತದೆ. ನೋಡಿ, ಈ ರೀತಿಯಲ್ಲಿ ಹಚ್ಚೋದು, ಚೆನ್ನಾಗಿ ಈ ರೀತಿಯಲ್ಲಿ ಹಚ್ಚಬೇಕು. ಕತ್ತಿ, ಹಾರೆ ಎಂತ ತಾಗಿದ್ರು ಸಹ ಒಳ್ಳೆ ಔಷಧಿ ಇದು. ಇದೊಂದು ಹಳ್ಳಿಯಲ್ಲಿ ಸಿಗುವಂತಹ ಒಂದು ಔಷಧೀಯ ಗಿಡವನ್ನು ನಾನು ನಿಮಗೆ ಪರಿಚಯಿಸಿರೋದು. ಎಲ್ಲರೂ ಉಪಯೋಗಿಸಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.